ಯಡೂರ್ದಲ್ಲಿ ಧರ್ಮಜಾಗೃತಿ ಸಾಂಸ್ಕೃತಿಕ ಸಮಾರಂಭ, ಶ್ರೀ ವೀರಭದ್ರೇಶ್ವರ ದರ್ಶನ ಪಡೆದರೆ ಕುಂಭಮೇಳಕ್ಕೆ ಹೋಗಿ ಬಂದಂತೆ. ಮಹಾಂತೇಶ್ ಕವಟಗಿಮಠ್. ದಕ್ಷಿಣದ ಕಾಶಿ ಎಂದೇ ಪ್ರಸಿದ್ಧಿಯಾಗಿರುವ ಯಡೂರು ಕ್ಷೇತ್ರವು ಅತ್ಯಂತ ವೇಗಗತಿಯಲ್ಲಿ ಅಭಿವೃದ್ಧಿಯಾಗುತ್ತಿದೆ. ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳವು ಅತ್ಯಂತ ವೈಭವಪೂರಕವಾಗಿ ನಡೆಯುತ್ತಿದೆ. ಆದರೆ ನಮಗೆ ಕುಂಭಮೇಳವನ್ನು ನೋಡುವುದಕ್ಕೆ ಆಗಲಿಲ್ಲವೆಂದರೆ ಯಡೂರಿನಲ್ಲಿ ಶ್ರೀ ವೀರಭದ್ರೇಶ್ವರ ದರ್ಶನವನ್ನು ಪಡೆದರೆ ಪ್ರಯಾಗರಾಜಕ್ಕೆ ಹೋಗಿ ಬಂದಂತೆ ಪುಣ್ಯ ಪ್ರಾಪ್ತವಾಗುತ್ತದೆ ಎಂದು ವಿಧಾನ ಪರಿಷತ್ತಿನ ಮಾಜಿ ಮುಖ್ಯ ಸಚೇತಕ ಮಹಾಂತೇಶ್ ಕವಟಗಿಮಠ್ ತಿಳಿಸಿದ್ದಾರೆ. ಅವರು ಬುಧವಾರ ದಿನಾಂಕ ಇಪ್ಪತ್ತೊಂಬತ್ತರಂದು ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಯಡೂರ್ ಗ್ರಾಮದ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮಯ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಧರ್ಮ ಜಾಗೃತಿ ಹಾಗೂ ಸಾಂಸ್ಕೃತಿಕ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು.
ಕರ್ನಾಟಕದ ಇತಿಹಾಸದಲ್ಲಿ ಯಡೂರಿನ ವೀರಭದ್ರನಿಗೆ ಒಂದು ಪೂಜ್ಯ ಸ್ಥಾನ. ಕಾರಣ ಏನಂದ್ರೆ, ದಕ್ಷ ಬ್ರಹ್ಮಣ ಯಜ್ಞ ಆಗಿ ವೀರಭದ್ರ ದಕ್ಷ ಬ್ರಹ್ಮ ಯಜ್ಞವನ್ನ ಸಂಹಾರ ಮಾಡಿ ವೀರಭದ್ರನ ರೂಪದಲ್ಲಿ ಇಲ್ಲಿ ನೆಲೆಸಿ ಲಿಂಗ ರೂಪದಲ್ಲಿ ವೀರಭದ್ರ ನೆಲೆಸಿದ್ದು ಭಾರತದ ಇತಿಹಾಸದಲ್ಲಿ ಅದು ಯಡೂರಿನಲ್ಲಿ ಅಂತಕ್ಕಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳ್ತಾ, ಅಂತ ವೀರಭದ್ರನ ಸಾನ್ನಿಧ್ಯದಲ್ಲಿ ಈಶಾಳಿ ಜಾತ್ರೆ ಅತ್ಯಂತ ಅರ್ಥಪೂರ್ಣವಾಗಿ ಜರುಗ್ತಾ ಇದೆ. ಪ್ರಯಾಗರಾಜದಲ್ಲಿ ಇವತ್ತು ಕುಂಭಮೇಳ ಜರುಗ್ತಾ ಇದೆ. ಪೂಜ್ಯ ಶ್ರೀಗಳು ಶ್ರೀಮಠಕ್ಕೆ ಬಂದ ನಂತರ ಈ ವೀರಭದ್ರನ ಕ್ಷೇತ್ರ ದಕ್ಷಿಣದ ಕಾಶಿ ಎಂದೇ ಪ್ರಸಿದ್ಧಿ ಹೊಂದಿರತಕ್ಕಂಥ ಕ್ಷೇತ್ರ ಅತ್ಯಂತ ವೇಗಗತಿಯಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ನಮ್ಮ ಅಪೇಕ್ಷೆ ಇಷ್ಟೇ, ಉಳ್ಳವರು ಶಿವಾಲಯವನ್ನು ಮಾಡುವರಯ್ಯ, ನಾನೇನು ಮಾಡಲಿ ಬಡವನು. ಪ್ರಯಾಗರಾಜಕ್ಕೆ ಹೋಗಿ ಕುಂಭಮೇಳವನ್ನು ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ. ಆದರೆ ದಕ್ಷಿಣದ ಕಾಶಿ ಅಂತಕ್ಕಂಥ ಯಡೂರಿನಲ್ಲಿ ವಿರೂಪಾಕ್ಷಲಿಂಗನ ದರ್ಶನ ಪಡೆದ್ರೆ ನಾವು ಪ್ರಯಾಗರಾಜಕ್ಕೆ ಹೋಗಿ ಬಂದಂತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಉಳ್ಳವರು ಶಿವಾಲಯವನ್ನು ಮಾಡುವರು. ಆ ಉತ್ತರದ ಭಾಗದಲ್ಲಿರ್ತಕ್ಕಂಥ ಕುಂಭಮೇಳಕ್ಕಿಂತಲೂ ದಕ್ಷಿಣದ ಕಾಶಿ ಎಂದೇ ಪ್ರ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಈ ವೀರಭದ್ರನ ಸನ್ನಿಧಾನಕ್ಕೆ ವಿಶೇಷವಾಗಿ ಕೃಷ್ಣೆ ದಕ್ಷಿಣದ ಗಂಗೆ, ಆ ದಕ್ಷಿಣದ ಗಂಗೆ ಉಕ್ಕಿ ಹರಿಯತಕ್ಕಂಥ ಸ್ಥಾನವೇ ಆ ವೀರಭದ್ರನ ಸನ್ನಿಧಾನ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ದೂದಗಂಗಾ ವೇದಗಂಗಾ ಕೃಷ್ಣೆಯರ ಸಂಗಮ ಅದು ಯಡೂರು ಅಂತಕ್ಕಂಥ ಮಾತನ್ನ ಅಭಿಮಾನದಿಂದ ಹೇಳ್ತಾ.
ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಮಾತನಾಡಿ, ಮಾನವ ತನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡುವುದೇ ಧರ್ಮ. ಧರ್ಮದ ಕಾರ್ಯವನ್ನು ನಾವು ಪ್ರಾಮಾಣಿಕವಾಗಿ ಮಾಡುತ್ತೇವೆ ಅಥವಾ ಇಲ್ಲವೋ ಎಂಬುದು ಧರ್ಮ ಜಾಗೃತಿ ಕಾರ್ಯಕ್ರಮದ ಮೂಲಕ ಚರ್ಚಿಸಬೇಕಾದ ಅವಶ್ಯಕತೆ ಇದೆ. ನಾವು ಮಾಡುವ ಕೆಲಸದಲ್ಲಿ ಪ್ರಾಮಾಣಿಕತೆ, ನಿಸ್ವಾರ್ಥ ಭಾವನೆ ಕೂಡಿದರೆ ಅದೇ ಧರ್ಮ ಎಂದು ಹೇಳಿದರು.
ಅನೇಕ ನಾಡಿನ ಮಠಗಳಿಗೆ ನಾನು ಬಹಳಷ್ಟು ಸಲ ಪ್ರವಾಸ ಮಾಡಿದ್ದೀನಿ, ಹೋಗಿ ಬಂದಿದ್ದೀವಿ. ಅನೇಕ ಮಠ ಮಂದಿರಗಳು ಭಕ್ತರಿಂದನ ಬಯಕೆ ಮಾಡುವಂಥದ್ದು ಬಹಳ ಅದ. ಆದರೆ ಇಲ್ಲಿ ಮಠದ ಭಕ್ತರು ದೇವಸ್ಥಾನದ ಸಲುವಾಗಿ ಅವತ್ತು ಯಾರ್ಯಾರು ಹೋರಾಟ ಮಾಡಿದ್ರು ಆ ಎಲ್ಲ ಕೇಸ್ ನಿಕಾಲಿ ಆದ ನಂತರ ಅವ್ರನ್ನ ಕರೆದು ಅವರಿಗೆ ಆಶೀರ್ವಾದ ಮಾಡಿ ಬಂಗಾರ ಕೇಳೋದಲ್ಲ, ಅವ್ರ ಬದುಕು ಬಂಗಾರ ಆಗಲಿ ಅಂತೇಳಿ ಪೂಜ್ಯ ಸ್ವಾಮೀಜಿ ಅವರು ಅವ್ರಿಗೆಲ್ಲ ಬಂಗಾರವನ್ನ ತೊಡಿಸಿದ್ದಾರೆ ಬೆರಳಿಗೆ. ಅದು ಅತ್ಯಂತ ಖುಷಿ ಪಡ್ತಕ್ಕಂಥ ಸಂಗತಿ. ಇವತ್ತು ಇವತ್ತು ನಾಡಿನ ಅನೇಕ ಮಠಗಳನ್ನ ನಾವು ನೋಡ್ತೀವಿ. ಎಲ್ಲಾ ಮಠಾಧೀಶರದು ಒಂದೇ ಅಪೇಕ್ಷೆ ಏನಂದ್ರೆ ಧರ್ಮ ಜಾಗೃತಿ ಆಗಬೇಕು, ಧರ್ಮ ಉಳಿಬೇಕು ಅನ್ನುವಂಥದ್ದು ಅವ್ರ ಅಪೇಕ್ಷೆ ಅದು. ಇವತ್ತಿನ ವಿಷಯ ಕೂಡ ಅವ್ರು ಅದನ್ನೇ ಇಟ್ಕೊಂಡರು, ಧರ್ಮ ಜಾಗೃತಿ ಮತ್ತು ಸಾಂಸ್ಕೃತಿಕ ಸಮಾರಂಭ. ನಾವು ಸಂಸ್ಕೃತಿಗೂ ಹೆಚ್ಚು ಮಹತ್ವ ಕೊಡ್ತೀವಿ. ನಾವು ಒಂದ್ಸಲ ಧರ್ಮ ಅಂದ್ರೆ ಏನು ಅಂತ ಹೇಳಿ ಇವತ್ತಿನ ಜೀವಮಾನದೊಳಗೆ ವಿಚಾರ ಮಾಡುವಂತ ಪರಿಸ್ಥಿತಿ ಬಂದದ. ನಾವೆಲ್ಲರೂ ಧರ್ಮ ಜಾಗೃತಿ ಆಗ್ಬೇಕು, ಜಾಗೃತಿ ಆಗ್ಬೇಕು ಅಂತ ಹೇಳ್ತೀವಿ. ಪ್ರತಿ ಸಲ ಅದನ್ನ ಜಾಗೃತಿ ಮಾಡುವಂತ ಪ್ರಯತ್ನ ಆಗ್ತಾವ. ಯಾವುದು ಧರ್ಮ? ಯಾರು ನಾವು ನಮ್ಮ ಕೆಲಸವನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೀವಿ, ನಾವು ಜವಾಬ್ದಾರಿಯಿಂದ ಮಾಡ್ತೀವಿ, ಅದ ಧರ್ಮ. ಯಾವ ರೀತಿ ಅಂತಂದ್ರ ಒಂದ್ ಕಡೆ ಹೇಳ್ತಾರೆ, ಕಾಲಿಗೆ ನಡೆಯೋದ್ರ ಧರ್ಮ, ಕಾಲು ನಡಿಲಿಲ್ಲ ಅಂದ್ರೆ ವ್ಯವಹಾರ ನಡೀತಿದ್ದೆ, ನಮ್ ನಡೆಯಂಗಿಲ್ಲ. ಕೈಗೆ ಹಿಡಿದ ಧರ್ಮ, ಯಾರನ್ನಾದ್ರೂ ಆಶ್ರಯ ಹಿಡಿಬೇಕಲ್ಲ, ಅಥವಾ ನಾವು ಯಾರಿಗಾರ ಆಶ್ರಯ ಆಗಿ ನಿಲ್ಬೇಕು. ಕಣ್ಣಿಗೆ ತೋರಿಸೋದಾದ್ರ ಧರ್ಮ, ಕಿವಿಗೆ ಜಗತ್ತಿನಿಂದ ಹೊರಗೆ ಏನು ಬರ್ತಾವ ಅದನ್ನೆಲ್ಲ ಕೇಳೋದಾದ್ರ ಧರ್ಮ. ಹೀಗಾಗಿ ಆ ಎಲ್ಲ ಅವಯವಗಳನ್ನು ಹೊಂದಿರತಕ್ಕಂಥ ಮನುಷ್ಯ ಕೂಡ ತನ್ನ ಕರ್ತವ್ಯವನ್ನ ಪ್ರಾಮಾಣಿಕವಾಗಿ ಮಾಡಿದ್ರೆ ಅದ ಧರ್ಮ. ಆದ್ರೆ ನಾವು ಅಷ್ಟು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ ಅನ್ನುವಂಥದ್ದನ್ನ ಈ ಜರ್ ಧರ್ಮ ಜಾಗೃತಿ ಸಭೆ ಮೂಲಕ ನಾವು ಒಂದ್ಸಲ ಚಿಂತನೆ ಮಾಡಬೇಕಾದಂತ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತದೆ. ಸ್ವಾಮೀಜಿಯವರು ಇಬ್ಬರು ಅಧಿಕಾರಿಗಳನ್ನ ಇಲ್ಲಿ ಸನ್ಮಾನ ಮಾಡಿದ್ರು, ಪ್ರಶಸ್ತಿಯನ್ನ ಕೂಡ ಕೊಟ್ಟರು. ಕಾರಣ ಏನು? ಸರ್ಕಾರ ಅವ್ರಿಗೆ ಸಂಬಳ ಕೊಟ್ಟದ, ಸರ್ಕಾರ ಅವರಿಗೆ ಜವಾಬ್ದಾರಿ ಕೊಟ್ಟದ.
ಸಾನ್ನಿಧ್ಯ ವಹಿಸಿದ್ದ ಶ್ರೀಶೈಲ ಜಗದ್ಗುರುಗಳು, ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಕೆಆರ್ಇಡಿಎಲ್ ವ್ಯವಸ್ಥಾಪಕ ನಿರ್ದೇಶಕ ಕೆಪಿ ರುದ್ರಪ್ಪಯ್ಯ, ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಎಸ್ಎಸ್ ಸಂಪಗಾಮಿ ಅವರಿಗೆ ತಮ್ಮ ಕ್ಷೇತ್ರದಲ್ಲಿಯ ಸಾಧನೆಯನ್ನು ಗುರುತಿಸಿ ವಿಶೇಷ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಮಹಾಸನ್ನಿಧಿಯವರು ಅವರಿಗೆ ಶಾಲು ಹೊದಿಸಿ ಹಾರ ಹಾಕಿ, ನೀವು ಮಾಡುವಂತಹ ಕೆಲಸ ಇನ್ನೂ ಎತ್ತರೆತ್ತರಕ್ಕೆ ಹೋಗಬೇಕು, ನಿಮ್ಮನ್ನು ನೋಡಿ ಅನೇಕ ಜನ ಅದರಿಂದ ಚಪ್ಪಾಳೆ ಹೊಡಿತೇನೆ. ಆದ್ರೆ ನೀವು ಹಾಗೇನೆ ಕರ್ತವ್ಯಗಳನ್ನ ನಿರ್ವಹಿಸಬೇಕು ಅಂತ ಹೇಳಿ ಗುರು ಮಹಾಸನ್ನಿಧಿಯವರು ಅವರಿಗೆ ಇಲ್ಲಿ ಆಶೀರ್ವಾದ ಪೂರ್ವಕವಾಗಿರುವಂತಹ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದಾರೆ. ನಮ್ಮ ಸಂಭ್ರಮೇಶ್ವರವರು ಒಬ್ಬರು ಸ್ವತಃ ಮಂತ್ರೋದ್ಧರವರು, ನಮಗೆ ಬಹಳ ಖುಷಿ. ಮುಧೋಳದಲ್ಲಿ ತಂತ್ರವನ್ನು ಇರುವಂತಹ ಬಹಳ ಜನರಿಗೆ ಪ್ರಸಿದ್ಧಿ ಇರುವಂತವರು. ಆ ತಂತ್ರವನ್ನು ಏನು ಒಂಬತ್ತು ಬಾರಿ ತಮ್ಮ ಮಕ್ಕಳಿಗೆ ವೈಯಕ್ತಿಕವಾಗಿ ಅದರಿಂದ ಒಂದು ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಹಾಗೇನೆ ನಮ್ಮ ಸಚಿನ್ ಅನ್ನುವಂಥವ್ರು, ಅವರು ಅವ್ರು ನೋಡಿದ್ರೆ ಖುಷಿ ಆಗ್ತದೆ. ಅವ್ರಿಗೆ ಮತ್ತೆ ಅವ್ರ ಹತ್ರ ವಿಶೇಷವಾಗಿರುವಂತಹ ವ್ಯಕ್ತಿಗಳ
ಅಲ್ಲದೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಹಾಗೂ ಶ್ರೀ ಕಾಡಸಿದ್ದೇಶ್ವರ ಮಠದ ಅಭಿವೃದ್ಧಿಗೆ ಸಹಕರಿಸುತ್ತಿರುವ ಗ್ರಾಮಸ್ಥರಿಗೆ ವಿಶೇಷ ಸನ್ಮಾನ ಜರುಗಿತು.
ಸುಮಾರು ಹದಿನೇಳು ಜನರು ಹದಿನೈದು ದಿನಗಳ ಕಾಲ ಸೆರೆಮನೆ ವಾಸವನ್ನು ಅನುಭವಿಸಿದರು. ಎರಡ್ ಸಾವಿರ ಎರಡರಲ್ಲಿ ಇವ್ರ ಮೇಲಿರ್ತಕ್ಕಂಥ ಕ್ರಿಮಿನಲ್ ಮೊಕದ್ದಮೆ ಮುಕ್ತಾಯವಾಯಿತು. ಆನಂತರ.
ಬಳಿಕ ಕನ್ನಡದ ಕೋಗಿಲೆ ಖ್ಯಾತಿಯ ಹುಬ್ಬಳ್ಳಿಯ ಮಹಾನ್ಯಾಗುರು ಪಾಟೀಲ್ ಇವಳಿಂದ ಸಂಗೀತ ಗಾಯನ ಹಾಗೂ ಹಿಪ್ಪರಗಿಯ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮನಸೂರೆಗೊಂಡವು.
ಈ ಸಂದರ್ಭದಲ್ಲಿ ವೀರಭದ್ರ ದೇವಸ್ಥಾನ ಶ್ರೀ ಕಾಡಸಿದ್ದೇಶ್ವರ ಮಠದ ಉತ್ತರಾಧಿಕಾರಿಗಳಾದ ರೇಣುಕಾದೇವರು, ಬಸವಗೋಪಾಲ ನೀಲಮಾಣಿಕ್ಯ ಮಠದ ಚಕ್ರವರ್ತಿ ಅನ್ನದಾನೇಶ್ವರ ಶ್ರೀಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಳು ದನ್ಗರ್, ಅಜಿತ್ ರಾವ್ ದೇಸಾಯಿ, ಡಾಕ್ಟರ್ ಸುಕುಮಾರ್ ಚೌಗ್ಲಿ, ಸುನೀಲ್ ಬಿರ್ದಿ, ನರಸಗೌಡ ಕಮತೆ, ಶ್ರೀಕಾಂತ್ ಉಮರಾನಿ, ಮಲ್ಲಪ್ಪ ಸಿಂಧೂರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಯಡೂರ್ದಿಂದ ರಾಜು ಕೋಳಿ.